ಇವತ್ತು ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಶನಿ ಶಾಂತಿಯನ್ನ, ಶನೇಶ್ವರ ಮಹಾತ್ಮನ ಶಾಂತಿಯನ್ನು ಮಾಡ್ತಾ ಇದ್ದೇವೆ. ಕುಂಭರಾಶಿಯಿಂದ ಮೀನರಾಶಿಗೆ ಮಹಾತ್ಮರು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಈ ರಾಶಿ ಸಂಚಾರದಿಂದ ಕುಂಭರಾಶಿಯವರಿಗೆ ಅಂತ್ಯಕಾಲ, ಮೀನರಾಶಿಯವರಿಗೆ 5 ವರ್ಷಗಳ ಕಾಲ, ಮೇಷರಾಶಿಯವರೆಗೆ ಸಾಡೆ ಸಾತಿ ಅಂದರೆ 7.5 ವರ್ಷಗಳ ಕಾಲ ಪ್ರಾರಂಭವಾಗ್ತದೆ. ಇನ್ನು ಉಳಿದ ಗ್ರಹಗಳಿಗೂ ನವ ರಾಶಿಗಳಿಗೂ ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಸಪ್ತಮ, ಲಗ್ನ, ದ್ವಿತೀಯ ಸ್ಥಾನೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಾ ಹೋಗ್ತಾರೆ ಶನೇಶ್ವರರು. ವಿಶೇಷವಾಗಿ ಅದನ್ನು ಹೇಳಿದೆ, ಬುಧಕಾಡಿ ಬದುಕೆ ಉಳಿದವರಿಲ್ಲ, ಶನಿ ಕಾಡಿ ಸತ್ತವರಿಲ್ಲ ಅಂತ. ನೀವು ಶನೇಶ್ವರ ಸ್ವಾಮಿ ಕಥೆಯನ್ನು ಕೇಳಿರ್ತೀರಿ, ಹರಿಕತೆ ಕೇಳಿಸಿರ್ತೀರಿ, ಸ್ವಾಮಿಯನ್ನ ಹರಿಕತೆಯನ್ನು ಕೇಳಿ ಕಥೆಯನ್ನ ಕೇಳಿರ್ತೀರಿ. ಶನೇಶ್ವರ ಕಾಡಿರ್ತಕ್ಕಂಥದ್ದಲ್ಲಿ ಸತ್ತಿರ್ತಕ್ಕಂಥ ಉದಾಹರಣೆಗಳು ಎಲ್ಲಾದ್ರೂ ಕೇಳಿದ್ದೀರಾ ನೀವು? ಯಾರು ಕೂಡ ಸಾಯಿಲ್ಲ. ಆದ್ರೆ ನರಕವನ್ನು ಮಾತ್ರ ಅನುಭವಿಸ್ತಾರೆ. ಕಾರಣ ಯಾರಂದ್ರೆ ಅವರವರು ಮಾಡುವಂತಹ ಕರ್ಮಗಳಿಗೆ ಅನುಸಾರವಾಗಿ ಆ ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಡುವಂತವ್ರು ಮಹಾತ್ಮರು. ಶನೇಶ್ವರ ಕಾಡಿ ಅವ್ರು ಚೆನ್ನಾಗಿದ್ದಾರಪ್ಪ ಅಂದ್ರೆ ಅವ್ರ ಹೆಸರು ಅಜರಾಮರ ಉಳಿಯುತ್ತೆ. ಅದಕ್ಕೆ ಉದಾಹರಣೆ ಯಾರು? ಸತ್ಯ ಹರಿಶ್ಚಂದ್ರ. ಹೌದಾ ಇಲ್ವೋ? ಸತ್ಯ ಹರಿಶ್ಚಂದ್ರ ಕಥೆ ನೀವು ಕೇಳಿದಿರಾ? ಸತ್ಯ ಹರಿಶ್ಚಂದ್ರ ಯಾಕೆ ಅವರು ಕಷ್ಟವನ್ನು ಅನುಭವಿಸಿದ್ರು? ರಾಜ್ಯವನ್ನ ಬಿಟ್ಟು ಹೋದ್ರು, ಮತ್ತೆ ಪಾಂಡವರ ವನವಾಸಕ್ಕೆ ಹೋದ್ರು. ಶ್ರೀರಾಮಚಂದ್ರ ಯಾಕೆ ವನವಾಸಕ್ಕೆ ಹೋದ್ರು? ಶನೇಶ್ವರ ದೃಷ್ಟಿಗಳಿದ್ದಾಗಲೇ ಅವರು ವನವಾಸವನ್ನು ಅನುಭವಿಸಿದ್ರು. ಎಷ್ಟೇ ಕಷ್ಟಗಳು ಬಂದ್ರು ಕೂಡ ಧರ್ಮವನ್ನು ಅವರು ಯಾರೂ ಕೂಡ ಬಿಡ್ಲಿಲ್ಲ. ಬಿಟ್ಟಿದಾರ? ರಾಮಚಂದ್ರ ಯಾವತ್ತರ ಧರ್ಮವನ್ನು ಬಿಟ್ರ? ಪಾಂಡವರ ಧರ್ಮವನ್ನು ಬಿಟ್ರ? ಮತ್ತು ಸತ್ಯ ಹರಿಶ್ಚಂದ್ರ ಯಾವತ್ತಾರು ಸುಳ್ಳನ್ನು ಹೇಳಿದ್ರೆ ನಾವು ಕೇಳಿದಿವ? ಯಾವುದೇ ಕಥೆಗಳಲ್ಲಿ ಕೂಡ ಸತ್ಯ ಹರಿಶ್ಚಂದ್ರ ಸುಳ್ಳನ್ನು ಹೇಳಿದನ್ನ ಕೇಳಿಲ್ಲ. ರಾಜ ವಿಕ್ರಮ ಎಷ್ಟು ಕಷ್ಟ ಬಂತು, ಧರ್ಮವನ್ನ ಬಿಡ್ಲಿಲ್ಲ. ಎಷ್ಟೇ ಕಷ್ಟಗಳು ಬಂದ್ರು ಕೂಡ, ಎಷ್ಟೇ ನೋವುಗಳಿದ್ರು ಕೂಡ ಯಾರು ಧರ್ಮವನ್ನ ಬಿಡದೆ ಧರ್ಮ ಪಾಲನೆ ನಡೆಸ್ತಾರೋ, ಈ ಸನಾತನ ಧರ್ಮವನ್ನ ಯಾರು ಉಳಿಸ್ತಾರೋ ಅಂತವರಿಗೆ ಸಾಕ್ಷಾತ್ ಮಹಾತ್ಮನ ಅನುಗ್ರಹ ಅವರೆಲ್ಲರಿಗೂ ಪ್ರಾಪ್ತಿಯಾಗುತ್ತಂತೆ. ಅದಕ್ಕೋಸ್ಕರ ಈ ಶನೇಶ್ವರ ದೋಷಗಳಿದ್ದಾಗ ನಾವೆಲ್ಲರೂ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ವಿಶೇಷವಾಗಿ ದಾನ ಧರ್ಮ. ಇವತ್ತು ನೋಡಿ, ದೇವಾಲಯದಲ್ಲಿ ಪ್ರತಿ ವಾರ ಅನ್ನದಾನ ಆಗುತ್ತೆ. ನಿಮ್ ಕೈಲಾಗಿದ್ದ ನೀವು ಸಹಾಯ ಮಾಡ್ತೀರಿ, ಅನ್ನದಾನಕ್ಕೆ ಕೊಡ್ತೀರಿ. ಕೊಡುವಂಥದ್ದು ವಿಶೇಷ, ನೀವೇ ಕೊಡ್ಲಿಕ್ಕಾಗಲ್ಲ. ಎಲ್ಲರೂ ದೇವಸ್ಥಾನಗಳಲ್ಲಿ ಮಾಡುವಾಗ ಆ ದೇವಸ್ಥಾನದಲ್ಲಿ ಹೋಗಿ ನಿಮ್ ಕೈಲಾಗಿರ್ತಕ್ಕಂಥ ಅನ್ನದಾನಕ್ಕೆ ನೀವು ಕೊಡ್ತಾ ಹೋದಾಗ ಆ ಅನ್ನದಾನದ ಪುಣ್ಯದ ಫಲ ನಿಮಗೆಲ್ಲರಿಗೂ ಪ್ರಾಪ್ತಿ ಆಗುತ್ತೆ. ಯಾಕಂದ್ರೆ ನೀವು 10 ಕೆಜಿ ಅಕ್ಕಿ ಕೊಟ್ರೆ ಅಂದ್ರೆ 100 ಜನ ಊಟ ಮಾಡ್ತಾರೆ. ನಿಮ್ಮ ಮನೇಲಿ 100 ಜನ ಊಟ ಮಾಡ್ಲಿಕ್ಕೆ ನಿಮ್ ಕೈಲಾಗಲ್ಲ. ಅದೇ ಇಲ್ಲಿ ಈ ದೇವಸ್ಥಾನದಲ್ಲಿ ಕೊಟ್ಟಿರ್ತಕ್ಕಂತಹ ನೀವು ಆ ಧಾನ್ಯದಿಂದ 100 ಜನ ಊಟ ಮಾಡಿದಾಗ ಆ 100 ಜನಗಳ ಆಶೀರ್ವಾದ ನಮಗೆಲ್ಲರೂ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಾವೆಲ್ಲರೂ ಅನ್ನದಾನವನ್ನು ಮಾಡಿಸ್ಬೇಕು, ಬಡವರಿಗೆ ವಸ್ತ್ರದಾನವನ್ನು ಮಾಡುವಂಥದ್ದು, ದೇವರ ಅರ್ಚನೆಯನ್ನು ಮಾಡಿಸುವಂಥದ್ದು, ದೇವಾಲಯಗಳಲ್ಲಿ ಪರ ಜನಗಳಿಗೆ ಪರೋಪಕಾರವನ್ನು ಮಾಡುವಂಥದ್ದು. ಅಂತಹ ಈ ಪುಣ್ಯದ ಕಾರ್ಯಕ್ರಮಗಳನ್ನ ಧರ್ಮದ ಪಾಲನೆಯನ್ನ ಯಾರು ಮಾಡ್ತಾರೋ ಅಂತವರಿಗೆ ವಿಶೇಷವಾಗಿ ಮಹಾತ್ಮರ ಅನುಗ್ರಹವಾಗುತ್ತೆ ಅಂತ ಹೇಳಿ, ಅಂತಹ ಮಹಾತ್ಮನ ಅನುಗ್ರಹ ನಮ್ಮೆಲ್ಲರಿಗೂ ಪ್ರಾಪ್ತಿಯಾಗಲಿ. ಇವತ್ತು ಸ್ವಾಮಿಯ ಆಲಯದಲ್ಲಿ ಇನ್ನು 6ನೇ ತಾರೀಕಿಂದ ವಾರ್ಷಿಕೋತ್ಸವ ಪ್ರಾರಂಭವಾಗ್ತದೆ, ಎಲ್ರಿಗೂ ಗೊತ್ತಲ್ವಾ? 6ನೇ ತಾರೀಕಿಂದ ಪ್ರಾರಂಭವಾಗಿ 13ನೇ ತಾರೀಕುವರೆಗೂ ಸ್ವಾಮಿಯ ಆಲಯದಲ್ಲಿ ಸ್ವಾಮಿಯ ವಾರ್ಷಿಕೋತ್ಸವ ಪೂಜೆ ಪ್ರಾರಂಭವಾಗ್ತದೆ. ಅದರ ಹಿಂದೆ ನಮಗೆ ಶನಿ ಶಾಂತಿ ಬಂದಿದೆ. ಎಷ್ಟು ವಿಶೇಷ ಅಂತ ಹೇಳಿದ್ರೆ, ಇವತ್ತು ಶನಿ ಶಾಂತಿ ಮಾಡ್ತೇವೆ, ಅವತ್ತು ಸ್ವಾಮಿಗೆ ವಿಶೇಷವಾಗಿ ಮೂಲಮಂತ್ರಗಳ ಹೋಮ ಆಗುತ್ತೆ. ಮತ್ತೆ ಮಧ್ಯದಲ್ಲಿ 8ನೇ ತಾರೀಕು ಪ್ರತ್ಯಂಗಿರ ಹೋಮ, 9ನೇ ತಾರೀಕಿನ ದಿನ ಪ್ರತ್ಯಂಗಿರ ಹೋಮವನ್ನು. ಪ್ರತ್ಯಂಗಿರ ಹೋಮ ಮಾಡುವಂತ ಉದ್ದೇಶ ಏನು? ನಮಗೆ ಬಂದಿರತಕ್ಕಂತಹ ಬಾಧೆಗಳು, ನಮಗೆ ಇರ್ತಕ್ಕಂಥ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೋಸ್ಕರವಾಗಿ ಅವ್ರು ಹೇಳಿದ್ರು, ಸ್ವಾಮಿ ಲೋಕ ಕಲ್ಯಾಣವಾಗಬೇಕು, ಬಂದ ಸದ್ಭಕ್ತ ಯಾರು ದೇವಾಲಯಕ್ಕೆ ಬರ್ತಾರೋ ಅಂತವರಿಗೆ ಅವರಿಗೆಲ್ಲ ಇಷ್ಟಾರ್ಥಗಳೆಲ್ಲವೂ ಸಿದ್ಧಿಯಾಗಬೇಕು. ಅವರಿಗೆ ಏನೇ ಸಮಸ್ಯೆಗಳಿದ್ರು ಕೂಡ, ಈಗ ಕೆಲವೊಂದು ಕಡೆ ಈ ಯಂತ್ರ ದೋಷ, ಮಂತ್ರದೋಷ, ಶುತ್ರಿಮ ದೃಷ್ಟಿ ದೋಷಗಳು, ರೋಡಲ್ಲಿ ಹೋಗುವಾಗ ಏನೋ ದಾಟ್ಕೊಂಡು ಹೋಗಿರ್ತೇವೆ, ಅದೆಲ್ಲ ದೋಷಗಳಾಗಿರುತ್ತೆ. ಆ ದೋಷಗಳು ಪರಿಹಾರ ಆಗಲಿ. ನಮ್ಮ ದೇವಸ್ಥಾನಕ್ಕೆ ಬಂದು ಜನ ಕಷ್ಟ ಅಂತ ಬರ್ತಾರೆ, ಆ ಕಷ್ಟ ಅಂತ ಬಂದಿರತಕ್ಕಂತಹ ಸದ್ಭಕ್ತರಿಗೆ ಎಲ್ಲರಿಗೂ ಕೂಡ ದೋಷಗಳು ಪರಿಹಾರವಾಗಿ ಒಳ್ಳೆಯ ಜೀವನವನ್ನ ಮಾಡುವಂತಹ ಅನುಕೂಲಗಳಾಗಬೇಕು. ಅದಕ್ಕೋಸ್ಕರ ಪ್ರತ್ಯಂಗಿರ ಹೋಮ ಇಟ್ಕೊಳ್ತಾ ಇದ್ದೇವೆ, ಅದನ್ನು ನಡೆಸ್ಕೊಡಿ ಅಂತ ಹೇಳಿದ್ರು. ಅದಕ್ಕೆ ಅವತ್ತಿನ ದಿವಸ ಇನ್ನು ಆ ಸಮಯದಲ್ಲಿ ಈಗ ಸಂಧ್ಯಾಕಾಲದಲ್ಲಿ ಪ್ರತ್ಯಂಗಿರ ಹೋಮವಿದೆ. ಆ ಪೂಜೆಯಲ್ಲಿ ನೀವೆಲ್ಲರೂ ಕೂಡ ಪಾಲ್ಗೊಂಡು ಆ ಪೂಜೆಯಲ್ಲಿ ಬಂದಾಗ ನಮಗೆ ಏನೇ ದೃಷ್ಟಿದೋಷಗಳಿದ್ರು, ರಾಹುಕೇತುಗಳ ದೋಷ, ಈ ಗ್ರಹಗತಿಗಳಿಂದ ಬಂದಿರತಕ್ಕಂಥದ್ದು ರಾಹುಕೇತುಗಳ ದೋಷ, ಮತ್ತೆ ನಿಮಗೇನಾದ್ರು ಮಾಟ ಮಂತ್ರ, ಶತ್ರುಬಾಧೆಗಳು, ಶತ್ರುಗಳಿಂದ ದೋಷಗಳು ಅದೇನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಅದು ಯಾರ ಮುಖಾಂತರ ಮಾಡ್ತಾ ಇದ್ದೇವೆ ಹೇಳಿದ್ರೆ, ಶನಿ ಮಹಾತ್ಮನ ಸ್ವಾಮಿಯ ಆಶೀರ್ವಾದದಿಂದ ಅವನ ಆಲಯದಲ್ಲೇ ಮಾಡ್ತಾ ಇದ್ದೇವೆ. ಅವನ ಮುಖಾಂತರ, ಅವನ ಆಶೀರ್ವಾದದಿಂದಾನೇ ಈ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಅವರ ಪ್ರೇರಣೆ, ಯಾರ ಪ್ರೇರಣೆ? ಈ ಕ್ಷೇತ್ರದ ಒಡೆಯನಾಗಿರ್ತಕ್ಕಂತಹ, ಈ ಕ್ಷೇತ್ರಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಸ್ವಾಮಿಯ ಆಶೀರ್ವಾದದಿಂದ ಆ ಪ್ರತ್ಯಂಗಿರ ಹೋಮ ಮಾಡ್ತಾ ಇದ್ದೇವೆ. ಮತ್ತೆ ಶುಕ್ರವಾರದಂದು 11ನೇ ತಾರೀಕು ಬೆಳಗ್ಗೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮತ್ತು 12ನೇ ತಾರೀಕು ವಾರ್ಷಿಕೋತ್ಸವದ ಪೂಜೆ. ಅವತ್ತು ಕೂಡ ವಿಶೇಷವಾಗಿ ನವಗ್ರಹ ಪೂಜಾ ಮುಖಾಂತರ ಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ಸುದರ್ಶನ ಹೋಮ, ಶ್ರೀಚಕ್ರ ನಿಮಗೆ ಹಣಕಾಸಿನ ಏನಾದ್ರು ಕೂಡ ಅನುಕೂಲಗಳಾಗಬೇಕು ಅಂತ ಹೇಳಿದಾಗ ಅದಕ್ಕೂ ಶ್ರೀಚಕ್ರ ಆರಾಧನೆ ಮಾಡಿ, ಶ್ರೀಚಕ್ರ ಅಂದ್ರೆ ಲಕ್ಷ್ಮಿಯ ಅನುಗ್ರಹ ಆಗಲಿ ಅಂತ ಹೇಳಿ ಲಕ್ಷ್ಮೀ ಹೋಮವನ್ನ ಮತ್ತು ವಿಶೇಷವಾಗಿ ಶಿವಕುಟುಂಬ ಪರಿವಾರ, ವಿಷ್ಣು ಕುಟುಂಬ ಪರಿವಾರ, ಬ್ರಹ್ಮ ಕುಟುಂಬ ಪರಿವಾರವ ಸಮೇತವಾಗಿ ವಿಶೇಷವಾಗಿ ಶನಿ ಮಹಾತ್ಮನ ವಾರ್ಷಿಕೋತ್ಸವ ಪೂಜೆ ನಡೀತಾ ಇದೆ. ಆ ಒಂದು ಪೂಜೆಯಲ್ಲಿ, ಯಾಕಂದ್ರೆ ವಾರ್ಷಿಕೋತ್ಸವದ ಪೂಜೆ ಅಂತ ಹೇಳಿದ್ರೆ 1 ಕೋಟಿ ಪೂಜೆಯನ್ನು ಮಾಡಿರ್ತಕ್ಕಂಥ ಫಲ ನಿಮ್ಮೆಲ್ಲರಿಗೂ ಪ್ರಾಪ್ತಿ ಆಗುತ್ತೆ. ನೋಡಿ, ಒಂದು ಪೂಜೆಯ ಫಲ ಅಲ್ಲ, 1 ಕೋಟಿ ಪೂಜೆಯಲ್ಲಿ ಪಾಲ್ಗೊಂಡಿರ್ತಕ್ಕಂತಹ ಪೂಜೆಯ ಫಲ ವಾರ್ಷಿಕೋತ್ಸವ ಪೂಜೆ. ಯಾಕಂದ್ರೆ ಕುಂಭಾಭಿಷೇಕ ಅಂತ ನಾವು ಮಾಡ್ತೇವೆ, ಕಲಶವ ಸ್ಥಾಪನೆ ಮಾಡಿರ್ತೇವೆ, ಆ ಕುಂಭದ ನೀರವನ್ನ ಭಗವಂತನಿಗೆ ಅರ್ಪಣೆ ಮಾಡ್ತೇವೆ. ನೀವೆಲ್ಲರೂ ಕೂಡ ಪಾಲ್ಗೊಳ್ತೀರಿ. ನೀವು ಹಾಕ್ಲಿಕ್ಕಾಗಲ್ಲ ನೋಡಿ, ನಿಮ್ಮ ಮುಖಾಂತರವಾಗಿ ಧರ್ಮಕರ್ತರಾಗಿರ್ತಕ್ಕಂಥನ್ನು ಕೂರಿಸ್ತೇವೆ. ಎಲ್ಲರೂ ಪೂಜೆ ಕೂರ್ಸಕ್ಕಾಗಲ್ಲ, ಹೌದಲ್ವೋ?
ನಿಮ್ಮ ಕೈಯಲ್ಲಿ ದಾನವನ್ನು ಕೊಟ್ಟಿದ್ದಾರೆ, ಇವತ್ತು ಹಣವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಧರ್ಮಕರ್ತರನ್ನ ಕುಂದಿಸ್ತೇವೆ. ಧರ್ಮಕರ್ತರನ್ನ ಕುಂದಿಸಿ ನಿಮ್ಮ ಮುಖಾಂತರ ಅವರು ಪೂಜೆ ಮಾಡ್ತಾ ಇರ್ತಾರೆ. ನಿಮ್ಮ ಕೈಯಲ್ಲಿ ಕೊನೆಗೆ ಹಾಕಿಸ್ತೇವೆ. ಆ ಪೂಜೆಯನ್ನ, ಆ ಗಂಗೆಯನ್ನ ಹೋಗಿ ನಾವು ಕುಂಭಾಭಿಷೇಕವನ್ನ ಕಲಶಕ್ಕೆ ಹಾಕಿದಾಗ ನಿಮ್ಮ ಮನೆಗಳಿರ್ತಕ್ಕಂಥ ಎಲ್ಲ ದೋಷಗಳು ಈ ಕುಂಭಾಭಿಷೇಕದ ಮುಖಾಂತರವಾಗಿ ಪರಿಹಾರವಾಗುತ್ತೆ. ಅದಕ್ಕೆ ಕುಂಭಾಭಿಷೇಕದಲ್ಲಿ ಈಗ ಹೆಂಗೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರೋ ಆ ಕುಂಭಾಭಿಷೇಕದಲ್ಲಿ ಕೂಡ ಪಾಲ್ಗೊಳ್ಳಿ. ನಿಮ್ಮ ಹೆಸರನ್ನ ಹೇಳಿಸ್ಕೊಂಡು ನಾಮ ಅರ್ಚನೆಯನ್ನು ಮಾಡಿಸಿದಾಗ ಎಲ್ಲ ದೋಷಗಳು ಈ ಪೂಜೆಯಿಂದ ಅನುಗ್ರಹ ಆಗುತ್ತೆ ಅಂತೇಳಿ. ಆ ರೀತಿಯಾಗಿ ಇವತ್ತು ವಿಶೇಷವಾಗಿ ಶನಿ ಮಹಾತ್ಮನ ಅನುಗ್ರಹ ನಿಮ್ಗೆಲ್ಲರಿಗೂ ಪ್ರಾಪ್ತಿಯಾಗಲಿ. ರಾಮಚಂದ್ರರಿಗೆ ಬಂದಿರತಕ್ಕಂಥ ಕಷ್ಟ ನಮಗೆ ಯಾರಿಗೂ ಬಂದಿಲ್ಲ, ಶ್ರೀರಾಮರಿಗೆ ಬಂದಿರತಕ್ಕಂಥ ಕಷ್ಟ ನಮಗೆ ಯಾರಿಗೂ ಬಂದಿದೆಯಾ? ಆದ್ರೂ ಕೂಡ ನಾವು ಸುಳ್ಳನ್ನು ಹೇಳ್ತೇವೆ, ಹೌದಾ ಇಲ್ವಾ? ಯಾವತ್ತು ಅದಕ್ಕೆ ಇವತ್ತು ನಾವೆಲ್ಲರೂ ಕೂಡ ಧರ್ಮ ಪಾಲನೆ ಮಾಡಬೇಕು. ನಮಗೆ ಒಂದು ಕಷ್ಟ ಬಂತು ಅಂದ್ರೆ ತಡ್ಕೊಳಕ್ಕಾಗಲ್ಲ ನಮಗೆ. ಯೋ, ಈಗ ಒಂದು ಕಷ್ಟ ಬಂತು ಅಂದ್ರೆ ಆ ಕಷ್ಟ ತಪ್ಪಿಸ್ಕೊಳ್ಳೋಕೆ ಏನೋ ಒಂದು ಸುಳ್ಳನ್ನು ಹೇಳ್ತಾ ಹೋಗ್ತೇವೆ. ಎಲ್ಲಿ ಸುಳ್ಳಿದೆಯೋ, ಎಲ್ಲಿ ಅಧರ್ಮ ಇದೆಯೋ ಅಧರ್ಮಕ್ಕೆ ಶಾಸ್ತಿಯನ್ನು ಮಾಡಿಸುವಂತವರೇ ಮಹಾತ್ಮ. ಅದಕ್ಕೆ ಅಧರ್ಮ ಕಡಿಮೆ ಆಗಬೇಕಂತೆ. ಅದಕ್ಕೆ ಅಧರ್ಮ ಕಡಿಮೆ ಆದಾಗ ಅದರಿಂದ ಬರತಕ್ಕಂಥ ದೋಷಗಳು ಕಡಿಮೆ ಆಗ್ತಾ ಹೋಗುತ್ತೆ. ಅವ್ರು ಯಾರನ್ನೂ ಬಿಟ್ಟಿಲ್ಲ ಶನೇಶ್ವರ. ತಂದೆಯಾಗಿರ್ತಕ್ಕಂತಹ ಸೂರ್ಯದೇವನನ್ನ ಬಿಟ್ಟಿಲ್ಲ, ತಾಯಿಯಾಗಿರ್ತಕ್ಕಂತಹ ಛಾಯಾದೇವಿಯನ್ನ ಬಿಡ್ಲಿಲ್ಲ, ತಾತನಾಗಿರ್ತಕ್ಕಂತಹ ಬ್ರಹ್ಮದೇವನಿಗೆ ಬಿಡ್ಲಿಲ್ಲ, ತನಗೆ ವರವನ್ನ ಕೊಟ್ಟಿರ್ತಕ್ಕಂತಹ ಸಾಕ್ಷಾತ್ ಶಿವನನ್ನೇ ಬಿಡದ ಕಷ್ಟವನ್ನ ಕೊಟ್ಟಿರುವಾಗ ಮಾನವರಾಗಿರ್ತಕ್ಕಂತಹ ನಾವುಗಳು ಎಷ್ಟೋ ತಪ್ಪುಗಳನ್ನು ಮಾಡ್ತಕ್ಕಂಥ, ಹೌದಾ ಇಲ್ವೋ? ತಪ್ಪನ್ನು ಮಾಡ್ತೀರಾ ಇಲ್ವೋ? ತಿಳಿದು ತಪ್ಪು ಅಂತ ಗೊತ್ತಿದೆ ನಮಗೆ, ಆದ್ರೂ ಕೂಡ ಆ ತಪ್ಪುಗಳನ್ನು ಮಾಡ್ತಾ ಇರ್ತೇವೆ. ಅದಕ್ಕೆ ತಿಳಿದು ಮಾಡುವ ತಪ್ಪಿಗೆ ಕ್ಷಮೆ ಇಲ್ಲ, ತಿಳಿಯದೇ ಮಾಡಿರ್ತಕ್ಕಂತಹ ತಪ್ಪಿಗೆ ಪ್ರತಿಯೊಂದು ಕೂಡ ಕ್ಷಮೆ ಇದೆ. ಅದಕ್ಕೆ ತಿಳಿದು ಯಾವತ್ತೂ ಕೂಡ ತಪ್ಪನ್ನು ಮಾಡಬಾರದು. ತಿಳಿದು ನಮ್ಮಿಂದ ತಪ್ಪಾಗುತ್ತೆ, ಆದ್ರೆ ತಿಳಿದೇ ಮಾಡತಕ್ಕ ಕ್ಷಮೆಯನ್ನ ತೋರಿ ನಮಗೆ ಅನುಗ್ರಹವನ್ನ ಕೊಡು ಸದಾವಕಾಲ. ನಮಗೆ ಯಾರಾದ್ರೂ ಕೂಡ ಇವತ್ತು ಮಕರ ರಾಶಿಯವರೆಗೆ ಅಂತ್ಯವಾಗಿ ಪ್ರವೇಶವನ್ನಾಗಿ ಸಾಡೇ ಸಾತಿ ಮುಕ್ತವಾಗ್ತದೆ. ನಿಮ್ಮ ರಾಶಿಯಲ್ಲಿ ಬಂದಿರತಕ್ಕಂಥ ದೋಷಗಳು ಇಷ್ಟು ವರ್ಷಗಳ ಕಾಲ ನೀವೆಲ್ಲ ಏನನ್ನ ಅನುಭವಿಸಿದ್ದಾರೋ, ಏನೆಲ್ಲ ಕಷ್ಟ, ನವನವ ನರಕ ಅಂತ ಹೇಳಿದೆ ನಾನು. ಸಾಯ್ಬೇಕು ಅಂದ್ರೂ ಕೂಡ ಸಾಯಕ್ ಬಿಡಲ್ಲ ಅಂತ ಶನೇಶ್ವರ. ಇಲ್ಲೇ ನರಕವನ್ನು ತೋರಿಸ್ತಾರೆ, ಸತ್ಮೇಲೆ ನರಕ ಅಂತ ಹೇಳ್ತಾರೆ, ಇಲ್ಲ ಇಲ್ಲೇ ನರಕವನ್ನು ತೋರಿಸ್ತಾರೆ. ಯಾಕಂದ್ರೆ ಯಾರು ಅಧರ್ಮದ ಕೆಲಸವನ್ನು ಮಾಡ್ತಾರೋ ಅಂತವರಿಗೆ ಮಾತ್ರ. ಅಂತವರು ಯಾರು ಮಹಾತ್ಮನ ದೇವಾಲಯಕ್ಕೆ ಬಂದು ತುಳಸಿಯನ್ನ ಕೊಟ್ಟು ಎಳ್ಳು ಬತ್ತಿ ದೀಪವನ್ನು ಹಚ್ಚಿ ತೈಲಾಭಿಷೇಕವನ್ನು ಮಾಡಿಸಿದಾಗ ಪ್ರತಿ ವಾರ, ಪ್ರತಿ ತಿಂಗಳಿಗೂ ಒಮ್ಮೆ, ಇವತ್ತು ಇಲ್ಲಿ ವಾರ್ಷಿಕ ಶನಿವಾರ ಒಂದು ಕೂಡ ಹೋಮ ಕೂಡ ಆಗುತ್ತೆ. ಆ ಸಮಯದಲ್ಲಿ ಯಾರು ಈ ಮಕರ ರಾಶಿಯವರಾಗಿರ್ಲಿ, ಕುಂಭರಾಶಿಯವರಾಗಿರ್ಲಿ, ಮೀನರಾಶಿಯವರಾಗ್ಲಿ, ವಿಶೇಷವಾಗಿ ಈ ಮೇಷರಾಶಿಯವರಾಗಿರ್ಲಿ, ಶನಿಶಾಂತಿಯನ್ನ ವರ್ಷಕ್ಕೊಂದು ಸಾರಿ ಮಾಡಿಸ್ಕೊಂತ ಹೋದಾಗ, ತಿಂಗಳಿಗೊಮ್ಮೆ ಮಾಡಿಸ್ಕೊಂತ ಹೋದಾಗ, ಅರ್ಚನೆಯನ್ನ ಅಥವಾ ಎಳ್ಳು ಬತ್ತಿ ದೀಪವನ್ನು ಹಚ್ಚಿದಾಗ ನಿಮಗೆ ಬಂದಿರತಕ್ಕಂತ ಎಲ್ಲ ದೋಷಗಳು, ಅದರ ಕುಂದು ಕೊರತೆಗಳು, ಏನ್ ತೊಂದರೆಗಳಿರುತ್ತೋ ಅದೆಲ್ಲವೂ ಕೂಡ ಕರಗ್ತಾ ಹೋಗುತ್ತಂತೆ. ಅದಕ್ಕೋಸ್ಕರ ಈ ಶನೇಶ್ವರನ ಅನುಗ್ರಹ ನಮಗೆಲ್ಲರಿಗೂ ಆಶೀರ್ವಾದ ಪ್ರಾಪ್ತಿ ಆಗಲಿ ಅಂತೇಳಿ ಶಂ ಶನೇಶ್ಚರಾಯ ನಮಃ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆ.